ಮುದುಕವಿ ಘಾಟ್ನಲ್ಲಿ ಸಕ್ಕರೆ ತುಂಬಿದ ಲಾರಿ ಪಲ್ಟಿ, ಸ್ಥಳದಲ್ಲಿ ಒಂದು ಸಾವು, ನಾಲ್ಕು ಗಂಭೀರ ಗಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದ ಹತ್ತಿರ ಮುದುಕವಿ ಘಾಟ್ನಲ್ಲಿ ಸಕ್ಕರೆ ತುಂಬಿದ ಲಾರಿ ಪಲ್ಟಿಯಾಗಿದ್ದು ಸ್ಥಳದಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ. ನಾಲ್ಕು ಜನರಿಗೆ ಗಂಭೀರ ಗಾಯವಾಗಿದ್ದು ಗಾಯವಾದವರನ್ನು ರಾಮದುರ್ಗ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ. ಸಕ್ಕರೆ ತುಂಬಿಕೊಂಡು ಕುಳಗೇರಿಯಿಂದ ರಾಮದುರ್ಗಕ್ಕೆ ಬರುವಾಗ ಈ ಘಟನೆ ನಡೆದಿದ್ದು ಲಾರಿಯ ನಂಬರ್ KA 29 B 6983 ಇದ್ದು ಈ ಲಾರಿಯಲ್ಲಿ ಹಲಗತ್ತಿ ಗ್ರಾಮದ ಮೂರು ಜನ ಹಾಗೂ ಹೊಸಕೋಟೆ ಗ್ರಾಮದ ಎರಡು ಜನ ಒಟ್ಟು ಐದು ಜನ ಸೇರಿ ಬಾಗಲಕೋಟೆಗೆ ಹೋಗಿದ್ದರು. ಬಾಗಲಕೋಟೆಯಿಂದ ತಮ್ಮ ಊರಿಗೆ ಹೋಗಬೇಕಾದರೆ ರಾತ್ರಿ ಹೊತ್ತು ಯಾವುದೇ ವಾಹನ ಇಲ್ಲದ ಕಾರಣ ಇವರು ಸಕ್ಕರೆ ತುಂಬಿದ ಲಾರಿಯಲ್ಲಿ ಪ್ರಯಾಣ ಮಾಡುವಾಗ ಮುದಕವಿ ಘಾಟ್ನಲ್ಲಿ ಲಾರಿ ಪಲ್ಟಿಯಾಗಿದೆ. ಈ ವಾಹನದಲ್ಲಿ ಇದ್ದಂಥ ಐದು ಜನರಲ್ಲಿ ಬಾಲಪ್ಪ ತಿಮ್ಮಣ್ಣ ಮುದುಕವಿ ಇವರು ಸಾವನ್ನಪ್ಪಿದ್ದಾರೆ. ಇನ್ನುಳಿದ ನಾಲ್ಕು ಜನರು ಯಲ್ಲವ್ವ ಉಮೇಶ್ ದಾಸಪ್ಪನವರ್, ರುಕ್ಮವ್ವ ಕಾನಪ್ಪ ಗಿಡ್ಡಣ್ಣವರ್, ಉಮೇಶ್ ಯಂಕಪ್ಪ ದಾಸಪ್ಪನವರ್, ಮಂಜುಳಾ ತಿಮ್ಮಣ್ಣ ಮುದುಕವಿ ಎಂಬುವರಿಗೆ ಗಂಭೀರ ಗಾಯಗಳಾಗಿದ್ದು ಅವರನ್ನು ತಾಲೂಕಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ರಾಮದುರ್ಗದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಾಖಲೆ ಮಾಡಲಾಗಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಯಲ್ಲವ್ವ ಉಮೇಶ್ ದಾಸಪ್ಪನವರ್ ಇವರು ಕೂಡ ಸಾವನ್ನಪ್ಪಿದ್ದಾರೆ.
ಡ್ರೈವರ್ ಜಿಗದಿರ್ಬೇಕು ಅಲ್ಲ, ಜಿಗದಿರ್ಬೇಕು ಅವ.
ಜಿಗದ್ ಹೋಗಿ ಅಲ್ಲಿ.